ಸರ್, ಮೋದಿ ಅಂತ ಗ್ಯಾರಂಟಿ ಇಲ್ಲ ಬಿಡಿ ಮೇಡಮ್.
ಜನಗಳು ಒಳ್ಳೇದು ಮಾಡಿದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ ಮೇಡಮ್, ಅಷ್ಟೇ.
ಮತ್ತೆ ಮೋದಿ ಗ್ಯಾರಂಟಿ ಎಲ್ಲ ವರ್ಕ್ ಆಗುತ್ತೆ?
ಮೋದಿನೇ ಗ್ಯಾರಂಟಿ ಮೇಡಮ್. ಅವ್ರ ಗ್ಯಾರಂಟಿಗಿಂತ ಅವ್ರು ಇರೋದ್ರಿಂದನೇ ದೇಶ ಇಷ್ಟೊಂದು ಸ್ಟ್ರಾಂಗ್ ಆಗಿದೆ.
ಈಗ ಇಲೆಕ್ಷನ್ ಫಂಡಲ್ಲಿ ತುಂಬ ಖರ್ಚಾಗಿರುತ್ತೆ. ಇವಾಗ ಇಲೆಕ್ಷನ್ ಆದಮೇಲೆ ಮತ್ತೆ ಕೊಡ್ಬೋದು ಮೋದಿಯವರು ಅಂತ ಅನ್ಕೊತೀನಿ.
ಇನ್ನೂ ಕೊಡಬೇಕು, ಅವ್ರು ಬದುಕಬೇಕು ಅನ್ನೋದು ಇದೆಯಲ್ಲ, ಕೊಡಬೇಕು.
ಕೇಂದ್ರ ಸರ್ಕಾರದಿಂದ ಬಿಡುಗಡೆಯಾದಂತಹ ಬರ ಪರಿಹಾರ ಮೊತ್ತ ಅಂತ ಹೇಳಿದ್ರೆ 18,000 ಕೋಟಿಯನ್ನ ಕೇಳಿದ್ರು. ಆದ್ರೆ ಬರೀ 3,000 ಕೋಟಿಯನ್ನ ಕೇಂದ್ರ ಈಗ ಕೊಟ್ಟಿದೆ. ಇದ್ರ ಬಗ್ಗೆ ಜನ ಏನ್ ಹೇಳ್ತಾರೆ? ಸೊ ಈ ಬರ ಪರಿಹಾರಕ್ಕೆ ಕೊಟ್ಟಂತಹ ಮೊತ್ತ ನಿಜವಾಗಿಯೂ ಸಮಂಜಸವೇ? ಇಷ್ಟು ದಿನಗಳಿಂದ ಕೂಡ ಕಾಂಗ್ರೆಸ್ ಸರ್ಕಾರ ಸೆಂಟ್ರಲ್ ಅಲ್ಲಿ ಇರುವಂತಹ ಬಿಜೆಪಿ ಸರ್ಕಾರವನ್ನ ಕೇಳ್ತಾ ಇತ್ತು. ಆದ್ರೆ ಇದೀಗ 18,000ದಲ್ಲಿ 3,000 ಕೋಟಿ ಬರ ಪರಿಹಾರಕ್ಕೆ ಇಟ್ಟಿರೋದು, ಕೊಟ್ಟಿರೋದು. ಸೊ ಕೇಳೋಣ ಏನ್ ಅನ್ಸುತ್ತೆ?
ಅಲ್ಲ, ಅವರೆಲ್ಲ ಭಾಳ ತಪ್ಪು ಮಾಡ್ತಿದ್ದಾರೆ ಮೋದಿಯವರು. ನಮಗೆಲ್ಲ ಎಲ್ಲ ಕಷ್ಟದಲ್ಲಿ ಯಾರು ಏನು ಹೆಲ್ಪ್ ಮಾಡಿಲ್ಲ ಆಯ್ತಂದ್ರೆ ಅವರು ಭಾಳ ತೊಂದರೆ ಕೊಡ್ತಿದ್ದಾರೆ. ಬರ ಪರಿಹಾರ ಅಂತ ಬಡವ್ರಿಗಂತೂ ತುಂಬ, ರೈತರಿಗೆ ತುಂಬ ಅನ್ಯಾಯ ಆಗ್ತೈತೆ. ಮಳೆ ಇಲ್ಲ, ಬೆಳೆ ಇಲ್ಲ, ಪಾಪ ತುಂಬಾ ಕಷ್ಟ ಇದೆ. ಆದಷ್ಟು ಬೇಗ ಅವರು ಇದು ಮಾಡಿದ್ರೆ ಒಳ್ಳೆಯದು, ಪರಿಹಾರ ಕೊಟ್ಟರೆ. ಸರ್, ಮೋದಿ ಅಂತ ಗ್ಯಾರಂಟಿ ಇಲ್ಲ ಬಿಡಿ ಮೇಡಮ್, ಕಾಂಗ್ರೆಸ್ಸೇ ಗ್ಯಾರಂಟಿ. ಎಲ್ಲ ಪ್ರತಿಯೊಂದೂ ಪಾಪ ಒಳ್ಳೇದು ಮಾಡಿದ್ದಾರೆ ಕಾಂಗ್ರೆಸ್ನವ್ರು. ಆ ಕಾಲದಿಂದ ಒಳ್ಳೇದೇ ಮಾಡ್ತವ್ರೆ. ಮೋದಿ ಅಂತೂ ಏನೂ ಮಾಡಿಲ್ಲ, ಸುಮ್ಮನೆ ಅವ್ರು ಬರೋದು ವೇಸ್ಟೇ. ಕಾಂಗ್ರೆಸ್ಸೇ ಬರಲಿ
ಮೇಡಮ್. ಪೂರ್ತಿ ಕೊಟ್ಟರೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಮೇಡಮ್. ನಮಗಿಂತ ಆಗಲಿ ಇವಾಗ ಬರ ಪರಿಹಾರದಿಂದ ಬರ್ತಿರೋ ರೈತರುಗಳಿಗೆ ತುಂಬ ಹೆಲ್ಪ್ ಆಗುತ್ತೆ ಮೇಡಮ್. ಯಾಕಂದರೆ ಮಳೆ ಇಲ್ಲ, ಬೆಳೆ ಮಳೆ ಇಲ್ಲ, ಒಂದು ಡ್ರಾಪು ನೀರಿಲ್ಲ, ಜನಗಳಿಗೆ ತುಂಬ ತೊಂದರೆ ಆಗ್ತಾಯಿದೆ. ಎಷ್ಟೇ ಏನೇ ಅಂದ್ರೂ ಎಷ್ಟೇ 18,000 ಅಲ್ಲ ಮೇಡಮ್, 25,000 ಅವ್ರು 30,000 ಕೋಟಿ ರಿಲೀಸ್ ಮಾಡ್ರೂ ಏನೇ ಇದು ಮಾಡಿದ್ರು ಏನೂ ಕಮ್ಮಿ ಮಾಡೋಕ್ಕಾಗ್ತಾಯಿಲ್ಲ. ಇನ್ನು ಬೆಲೆಗಳು ಅಂತೂ ಜಾಸ್ತಿ ಆಗ್ತಾನೇ ಇದೆ ಹೊರತು ಯಾವುದೇ ಬೆಲೆ ಕಮ್ಮಿ ಆಗ್ತಾಯಿಲ್ಲ. ಇನ್ನು ಜನಸಂಖ್ಯೆನೂ ಜಾಸ್ತಿ ಆಗ್ತಾಯಿದೆ ಮೇಡಮ್. ಕಾಂಗ್ರೆಸ್ಸು ಒಂದು ಪಕ್ಷ ಅಲ್ಲ, BJPನೂ ಅಂತಲ್ಲ ಮೇಡಮ್. ಯಾರೇ ಬಂದು ಸರ್ಕಾರದಲ್ಲಿ ಕೂತ್ಕೊಂಡ್ರು ಜನಗಳಿಗೆ ಒಳ್ಳೊಳ್ಳೆ ಮಾಡಬೇಕು, ರೈತರಿಗೂ ಒಳ್ಳೇದು ಮಾಡಬೇಕು, ನೀರು ರೈತರಿಗೆ ನೀರು ಸರಿಯಾಗಿ ಬಿಡಬೇಕು, ನೀರು ರೈತರಿಗೆ ಸರಿಯಾಗಿ ಬಿಡಬೇಕು, ಜನಗಳಿಗೆ ಒಳ್ಳೇದು ಮಾಡಬೇಕು ಮೇಡಮ್. ರೈತರಂತಾಗಲಿ ಸಾಮಾನ್ಯದಿಂದ ಪ್ರಜೆಯಿಂದ ಹಿಡಿದು ಎಂಥ ದೊಡ್ಡ ಪ್ರಜೆಯವ್ರಿಗೂ ಒಂದೇ ಥರ ಎಲ್ಲರಿಗೂ ಒಳ್ಳೆ ಒಂದೇ ರೀತಿ ನ್ಯಾಯ ನೋಡಬೇಕು, ಒಂದು ಸರಿ ಸಮನಾಗಿ ಹೆಲ್ಪ್ ಮಾಡಬೇಕು ಮೇಡಮ್. ನಾವು ಆಟೋ ಡ್ರೈವರ್ ಅಂದ್ರೂ ಎಲ್ಲರೂ ಒಂದೇ ರೀತಿ ಹೆಲ್ಪ್ ಮಾಡಬೇಕು. ಏನು ಹೆಲ್ಪ್ ಮಾಡ್ತಾಯಿಲ್ಲ ಅಂದ್ರೆ ಏನು ಮೇಡಮ್?
ಕಾಂಗ್ರೆಸ್ ಗ್ಯಾರಂಟಿ ಯಾವ್ದು ನೋಡಿ ಏನು ಅನ್ಸುತ್ತೆ?
ಮೇಡಮ್, ಯಾವ್ದು ಬಂದರೂ ನಮ್ಗೆ ಒಳ್ಳೆ ಒಟ್ಟು ಮೇಡಮ್, ಮೋದಿ ಯಾರು ಬರಲಿ, ಯಾವ್ದಾದ್ರು ಒಟ್ಟಿನಾಗ ಒಳ್ಳೆ ಬಂದು ಪ್ರಜೆಯಲ್ಲಿ ಒಳ್ಳೆ ಸೀಟ್ ಕೂತ್ಕೊಂಡು ಜನಗಳಿಗೆ ಇದು ಮಾಡಬೇಕು. ಇನ್ನೂ ಸಾಲನ ಜಾಸ್ತಿ ಮಾಡ್ತಾ ಹೋಗ್ಬಾರ್ದು. ಸ್ಟೇಟ್ ಮೇಲೆ ಬಂದು ಸ್ಥಾನಕ್ಕೆ ಬಂದಮೇಲೆ ಸಾಲನ ಕಮ್ಮಿ ಮಾಡ್ತಾ ಜನಗಳಿಗೆ ಉದ್ಧಾರ ಮಾಡಬೇಕು ಮೇಡಮ್. ಜನಗಳಿಗೆ ಒಳ್ಳೇದು ಮಾಡ್ತಾ ಹೋಗ್ತಾ ಇರಬೇಕು. ಜನಗಳು ಒಳ್ಳೇದು ಮಾಡಿದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ ಮೇಡಮ್, ಅಷ್ಟೇ. ಯಾರೇ ಬಂದು ಕೂತ್ಕೊಂಡ್ರು ನಾವು ಬೆಳಗ್ಗೆ ಮೇಡಮ್, ಯಾರೇ ಬಂದರು ನಾವು ಬೆಳಗ್ಗೆ ಎದ್ದು ಗಾಡಿಗೆ ಹೋದರೆ ನಮಗೆ ಸಂಪಾದನೆ, ಯಾರೇನು ಇದು ಮಾಡಲ್ಲ. ಒಟ್ಟು ಒಳ್ಳೆ ಎಲೆಕ್ಷನ್ ಒಳ್ಳೆ ಕೂತ್ಕೊಳ್ಳಿ, ಬಟ್ ಜನಗಳು ಒಳ್ಳೆ ಹೆಲ್ಪ್ ಮಾಡಲಿ. ಅದಂತೂ ನಾನು ಕೇಳ್ಕೊಳ್ಳೋದೊಂದೇ, ಗೌರ್ಮೆಂಟಲ್ಲಿ ಎಜುಕೇಷನ್ ಸ್ವಲ್ಪ ಕಮ್ಮಿ ಮಾಡಿಸಿ ಮೇಡಮ್. ಎಜುಕೇಷನ್ದು ಫೀಸು ತುಂಬ ಬಡವ್ರು ಯಾರೂ ಕಟ್ಟೋಕ್ಕಾಗ್ತಾಯಿಲ್ಲ. ಒಂದು ಮಗುಗೆ 50,000 ರೂಪಾಯಿ ಅಂತಂದರೆ ಎಲ್ಲಿಂದ ಮೇಡಮ್ ಎಜುಕೇಷನ್? ಇದೊಂದು ನಾನು ಕೇಳ್ಕೊತೀನಿ, ಸೆಂಟ್ರಲ್ಲಿ ಬೇಕಾದ್ರೆ ಇದೊಂದು ಯಾರೇ ಬಂದು ಕೂತ್ಕೊಂಡ್ರೆ ಎಜುಕೇಷನ್ನು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ಸ್ಕೂಲ್ಗಳಿಗೆ ಡೊನೇಷನ್ನು ತುಂಬಾ ಕೇಳ್ತಾ ಇದ್ದಾರೆ. LKG ಮಗುವಿಗೆ 50,000 ರೂಪಾಯಿ ಕಟ್ಟಬೇಕು ಅಂತಂದ್ರೆ ಎಲ್ಲಿಂದ ಕಟ್ತಾರೆ ಮೇಡಮ್? ಸ್ವಲ್ಪ ಸಾಮಾನ್ಯ ಮನೆ ಕೆಲಸ ಮಾಡೋರಾಗಲಿ, ಆಟೋ ಓಡಿಸೋರು ಎಲ್ಲಿ ಕಟ್ತಾರೆ 50,000 ರೂಪಾಯಿ ಹೇಳಿ?
ನಾವು ಇದಾದರೆ ಚೆನ್ನಾಗಿ ಮಕ್ಕಳು ಓದಿಸ್ಬೇಕಂತ ತಂದೆ ತಾಯಿ ಕಷ್ಟಪಟ್ಟು ಇದು ಮಾಡ್ತಾರೆ. ಸ್ವಲ್ಪ ಅದನ್ನು ಒಂಚೂರು ಫೀಸ್ ಒಂಚೂರು ಕಮ್ಮಿ ಮಾಡೋಕೆ ಹೇಳಿದ್ದು ಮೇಡಮ್, ಅಷ್ಟೇನೇನಿಲ್ಲ. ಅದನ್ನು ನಾನು ಕೇಳ್ಕೊತೀನಿ ಎಜುಕೇಷನಿಂದ.
ಕೇಂದ್ರ ಸರ್ಕಾರ ಅದು ಪಾಡಿಗೆ ಏನು ಕೊಡಬೇಕು ಅದು ಕೊಟ್ಟಿದೆ. ಬಟ್ ಪ್ರತಿ ಸಲನೂ ಈಗ ಒಂದು 10, 15 ವರ್ಷ, 20 ವರ್ಷದಿಂದ ನೋಡಿದಾಗ ಕೊಡೋದು ಎಷ್ಟು 8ರಿಂದ 10% ಏನೋ ಕೊಡ್ತಿದ್ರು ಕೇಳಿದಷ್ಟು. ಬಟ್ ಈಗ ಇವರು ಕೊಟ್ಟಿರೋದು ಎಷ್ಟು 18,000 ಕೇಳಿದ್ರಲ್ಲಿ 3,500 ಕೊಟ್ಟಿದ್ದಾರಲ್ವಾ, ಅದು ಒಳ್ಳೆ ಅಮೌಂಟೇ ಅಂತ ಅನ್ಸುತ್ತೆ. ಬಟ್ ಒಂದೇನು ಅಂತಂದರೆ ಈಗ ರಾಜ್ಯ ಸರ್ಕಾರದವರು ಕೇಂದ್ರ ಸರ್ಕಾರದ ಜೊತೆ ಒಳ್ಳೆ ರ್ಯಾಪೋ ಇಟ್ಕೊಳ್ಬೇಕು. ಆ ರ್ಯಾಪೋ ಇಲ್ಲ ಅಂತ ಅನ್ಸುತ್ತೆ ನನಗೆ.
ಯಾಕೆ ಬೇರೆ ಬೇರೆ ಸರ್ಕಾರ ಇರೋದ್ರಿಂದ ಹಾಗಾಗಿದೆ?
ಹಾಂ, ಬೇರೆ ಬೇರೆ ಸರ್ಕಾರ ಇರೋದ್ರಿಂದ ಹಾಗಾಗಿದೆ ಅಂತ ಅನ್ಸುತ್ತೆ. ಸೊ ಅದೊಂದು ರೀಸನ್ನು. ಸ್ವಲ್ಪ ಡಿಲೇ ಆಗಿದೆ ಅನ್ಸುತ್ತೆ, ಮುಂಚೆನೇ ಬರಬೇಕು, ಡಿಲೇ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಇವರು ರಾಜ್ಯ ಸರ್ಕಾರದವರು ಸರಿಯಾಗಿ ಅಪ್ರೋಚ್ ಮಾಡಬೇಕಿತ್ತು. ಎಲ್ಲೋ ಒಂದು ಸ್ವಲ್ಪ ಮಿಸ್ಕಮ್ಯುನಿಕೇಷನ್ನು ಗ್ಯಾಪ್ ಇದೆ, ಅದಕ್ಕೆ ಸ್ವಲ್ಪ ಡಿಲೇ ಆಗಿದೆ ಅನ್ಸುತ್ತೆ ನನಗೆ. ಬಟ್ ಕೊಟ್ಟಿರೋದು ಓಕೆ, ಕೊಟ್ಟಿದ್ದಾರೆ, ಚೆನ್ನಾಗೇ ಕೊಟ್ಟಿದ್ದಾರೆ. ಕಂಪೇರಿಂಗ್ ಟು ಲಾಸ್ಟ್ 10 ವರ್ಷದ ಬ್ಯಾಕ್ ಏನು ಕೊಡ್ತಿದ್ರಲ್ಲ, ಕಂಪೇರ್ ಮಾಡಿದ್ರೆ ಈಗಲೂ ಸ್ವಲ್ಪ ಚೆನ್ನಾಗೇ ಕೊಡ್ತಿದ್ದಾರೆ.
ಮೋದಿ ಗ್ಯಾರಂಟಿ, ಕಾಂಗ್ರೆಸ್ ಗ್ಯಾರಂಟಿ ಏನು ಅನ್ಸುತ್ತೆ?
ಮೋದಿನೇ ಮೇಡಮ್, ಕಾಂಗ್ರೆಸ್ ಅವ್ರಿಗೇನು ಯಾವುದಕ್ಕೂ ಲಾಯ್ಕಿಲ್ಲ, ಮೋದಿನೇ ದೇಶಕ್ಕೆ.
ಫ್ರೀ ಯೋಜನೆಗಳೆಲ್ಲ ಬೇಡ ಆಗಿತ್ತು.
ಫ್ರೀ ಯಾರಿಗೆ ಉದ್ಧಾರ ಆಗುತ್ತೆ ಮೇಡಮ್? ಫ್ರೀಗೆ ಕೊಟ್ಟರೆ ಏನು ದುಡ್ಡು ಈಗ ಕೊಟ್ಟರೆ ಈಗ ಇನ್ನೊಂದು ಗಂಟೆಲಿ ಹಿಂಗೆ ಓಡಾಡ್ಕೊಂಡು ಬಂದರೆ ಖರ್ಚಾಗ್ಬಿಡುತ್ತೆ, ಏನು ಯಾರಿಗೆ ಪ್ರಯೋಜನ ಆಗುತ್ತೆ? ಅದೇ ದುಡಿಯೋರಿಗೆ ಇದು ಮಾಡೋರಿಗೆ ಅವರಿಗೆ ಉದ್ಯೋಗದ ಇದು ಕೊಟ್ಟರೆ ಅದೇ ಬೆಸ್ಟ್ ಅಲ್ವಾ ಮೇಡಮ್? ಫ್ರೀ ಕೊಟ್ಟರೆ ಏನೂ ಪ್ರಯೋಜನ ಇಲ್ಲ, ಎಲ್ಲ ವೇಸ್ಟು. ಈ ಒಂದು ಗಂಟೆಲಿ ಖಾಲಿ ಮಾಡ್ಕೊಂಡು ಬಂದುಬಿಡ್ತಾರೆ.
ಮತ್ತೆ ಮೋದಿ ಗ್ಯಾರಂಟಿ ಎಲ್ಲ ವರ್ಕ್ ಆಗುತ್ತೆ ಅನ್ಸುತ್ತೆ?
ಮೋದಿನೇ ಗ್ಯಾರಂಟಿ ಮೇಡಮ್. ಅವ್ರ ಗ್ಯಾರಂಟಿಗಿಂತ ಅವ್ರು ಇರೋದ್ರಿಂದನೇ ದೇಶ ಇಷ್ಟೊಂದು ಸ್ಟ್ರಾಂಗ್ ಆಗಿದೆ. ಈಗ ನೋಡಿ ಇಂಟರ್ನ್ಯಾಷನಲ್ ಇದರಲ್ಲೆಲ್ಲ ಈಗ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತ. ಮುಂಚೆ ಇತ್ತ? ಮುಂಚೆ ಯಾರೂ ಮೂಸ್ತನೂ ಇರಲಿಲ್ಲ. ನಮ್ಮ ಇಂಡಿಯಾದವರು ಹೋದರು ಅಂತಂದ್ರೆ ನಾಯಿಕ್ಕಿಂತ ಕಡೆ ನೋಡ್ತಾಯಿದ್ರು. ಅದೇ ಈಗ ಹೋಗಿ ನೋಡಿ ಇಂಡಿಯಾದವರು ಅಂತಂದ್ರೆ ಎಷ್ಟು ರೆಸ್ಪೆಕ್ಟ್ ಇದೆ ಅಂತ. ಬಟ್ ದೇಶದಲ್ಲೂ ಒಳ್ಳೊಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ತಾಯಿದ್ದಾರೆ. ಈಗ ಒಂದು ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಕನೆಕ್ಟಿವಿಟಿ ಇರ್ಬೋದು, ದೊಡ್ಡ ದೊಡ್ಡ ಪ್ರಾಜೆಕ್ಟ್ಸ್ ಇರ್ಬೋದು, ಬರ್ತಾ ಇದೆಯಲ್ಲ ಮೇಡಮ್. ಇದಕ್ಕಿಂತ ಮತ್ತೆ ಇನ್ನೇನು ಬೇಕು? ಈ ಕಾಂಗ್ರೆಸ್ ಅವರೆಲ್ಲ ತಂದಿದ್ದಾರೆ ಇದೆಲ್ಲ, ಏನಿಲ್ಲ, ಬರೀ ಸುಮ್ಮನೆ ಇದು ಮಾಡ್ಕೊಂಡಿದ್ದಾರೆ ಅಷ್ಟೇ.
ಅಷ್ಟು ಕೊಟ್ಟಿರೋದು ಜಾಸ್ತಿ ಅಂತ ಅನ್ಸುತ್ತೆ ನನಗೆ. ಮುಂದೆ ಅವರು ನೋಡಿಕೊಂಡು ಕೊಡ್ಬೋದು ಇಲೆಕ್ಷನ್ ಆದಮೇಲೆ. ಒಂದೇ ಸರಿ
3,000 ಕೋಟಿ ಕೊಟ್ಟಿದ್ದಾರೆ ಸರ್, ಈಗ 18,000 ಕೋಟಿ ಕೇಳಿದ್ರು.
18,000 ಕೋಟಿ ಕೇಳಿದ್ರು. ಎಲ್ಲ ಕಡೆಯಲ್ಲೂ ಈ ಥರ ಪ್ರಾಬ್ಲಮ್ ಇರೋದ್ರಿಂದ ಎಲ್ಲರಿಗೂ ಹಂಚಬೇಕಲ್ಲ ಅವರು. ಇವರು GST ನಾವು ಜಾಸ್ತಿ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅದರ ಬೇಸ್ ಮೇಲೆ ಕೊಡೋಕ್ಕಲ್ಲ, GST ಎಲ್ಲರಿಗೂ ಹಂಚಬೇಕು. ಸೊ ಎಲ್ಲ ಕಡೆಯಲ್ಲೂ ಬರ ಇರೋದ್ರಿಂದ ಈಗ ಇಲೆಕ್ಷನ್ ಫಂಡಲ್ಲಿ ತುಂಬ ಖರ್ಚಾಗಿರುತ್ತೆ. ಇವಾಗ ಇಲೆಕ್ಷನ್ ಆದಮೇಲೆ ಮತ್ತೆ ಕೊಡ್ಬೋದು ಮೋದಿಯವರು ಅಂತ ಅಂದ್ಕೊತೀನಿ. ಮತ್ತೆ ಇಲೆಕ್ಷನ್ ರಿಸಲ್ಟ್ ಬಂದಮೇಲೆ ಮತ್ತೆ ಕೊಡ್ತಾರೆ. ಆವಾಗ karnataka ಸಾಕಷ್ಟು ಬರ್ಬೋದು. ನಮ್ಮ ಜನತೆ ಗಾಬರಿ ಮಾಡ್ಕೊತಾ ಇದ್ದಾರೆ ಅಷ್ಟೇ. ರಾಜಕೀಯ ಉದ್ದೇಶದಲ್ಲಿ ಇವರು ಏನೋ ಸುಮ್ಮನೆ ಏನೇನೋ ಹೇಳ್ತಾರೆ, ಕೊಟ್ಟಿದ್ದು ಕಮ್ಮಿ ಆಯಿತು ಹಾಗೆ ಹೀಗೆ ಅಂತ ಕೊಡ್ತಾರೆ ಮುಂದೆ ಅಂತ ನಮ್ಮ ಅನಿಸಿಕೆ.
ಮೋದಿ ಗ್ಯಾರಂಟಿ, ಗ್ಯಾರಂಟಿ ಯಾವ್ದು ನೋಡಿ?
ಮೋದಿನೇ ಗ್ಯಾರಂಟಿ, ಮೋದಿನೇ ಬರೋದು. ಕಾಂಗ್ರೆಸ್ ಯಾವತ್ತೂ ಬರೋದೇ ಇಲ್ಲ ಇನ್ನು. ಅವ ಯಾವಾಗಲೇ ಅದರ ಇವತ್ತೇ ನೋಡಿ ಡೆಲ್ಲಿಯಲ್ಲಿ ಅವ್ನು ಲವ್ಲಿ ಬಿಟ್ಬಿಟ್ಟ ಆ ಪಕ್ಷನ. ದಿನೇ ದಿನೇ ಹಿಂಗೆ ಚೇಂಜ್ ಆಗ್ತಾ ಇರ್ತದೆ. ಇವ್ರೇನೇನೋ ಆಶ್ವಾಸನೆ, ಸ್ಯಾಮ್ ಪಿತ್ರೋಡೋದು ಆಶ್ವಾಸನೆ, ಏನೇನೋ ಆಶ್ವಾಸನೆ, ಜನ ಭಯ ಬೀಳ್ತಾ ಇದ್ದಾರೆ. ಮೋದಿನೇ ಬೇಕು ಮುಂದೆ ದೇಶಕ್ಕೆ. ಮೋದಿ ಇಲ್ಲದೆ ಇದ್ದರೆ ಗೌರ್ಮೆಂಟೇ ಇರಲ್ಲ, ಕಷ್ಟ ಆಗ್ಬಿಡುತ್ತೆ. ಬೇರೆಯವರೆಲ್ಲ ಅಟ್ಯಾಕ್ ಮಾಡ್ತಾರೆ ನಮಗೆ, ಬೇರೆ ಕಂಟ್ರೀಸವರು.
ಈಗ 18,000 ಕೋಟಿ ಹಣವನ್ನ ಕೇಳಿತ್ತು ಕೇಂದ್ರದ ಬಳಿ, ನಮ್ದು ಕಾಂಗ್ರೆಸ್ ಸರ್ಕಾರ ಸ್ಟೇಟಲ್ಲಿ ಸಿದ್ದರಾಮಯ್ಯ ಅವರು ಕೇಳ್ಕೊಂಡಿದ್ರು.
ಹಾಂ,
ಆದ್ರೆ ಬರೀ ಎಷ್ಟು 3,000 ಕೋಟಿ ಕೊಟ್ಟಿದ್ದಾರೆ. ರೈತರಿಗೆ ಈಗ ಯಾವ ರೀತಿ ಇದು ಕಷ್ಟ ಆಗುತ್ತೆ, ಏನ್ ಹೇಳಕ್ ಇಷ್ಟಪಡ್ತೀರಿ? ಕೊಡ್ಬೇಕಾ ಬೇಡವಾ ಅಥವಾ ಇನ್ನೂ ಜಾಸ್ತಿ ಸ್ಯಾಂಕ್ಷನ್ ಮಾಡ್ಬೇಕಾ?
ಇನ್ನೂ ಕೊಡಬೇಕು, ಅವ್ರು ಬದುಕಬೇಕು ಅನ್ನೋದು ಇದೆಯಲ್ಲ, ಕೊಡಬೇಕು.
ಓಕೆ, ಯಾವ್ದು ಸರ್ಕಾರ ಇಷ್ಟ ಆಯ್ತು ನಿಮಗೆ, ಮೋದಿ ಗ್ಯಾರಂಟಿನ ಕಾಂಗ್ರೆಸ್?
ತಕ್ಕೆ ಎಸ್ ಮೋದಿ.
ಓಕೆ, ಸೊ ಏನ್ ಹೇಳಕ್ ಇಷ್ಟಪಡ್ತೀರಿ? ಈಗ ಮೋದಿ ಸರ್ಕಾರನೇ ಕೊಡ್ಬೇಕು, 13,000 ಕೋಟಿ ಸೆಂಟ್ರಲ್ ಇಂದ ಸ್ಯಾಂಕ್ಷನ್ ಮಾಡ್ಬೇಕು, ಕೇಳ್ಕೊಳ್.
ಮೋದಿನೇ ಕೊಡಬೇಕು, ಅವ್ರಿಗೆ ಕೊಡಬೇಕು, ಅವ್ರದ್ದೇ ಹಾಕಿರೋದೆಲ್ಲ ಎಲೆಕ್ಷನ್.
ಹಾ, ಅವ್ರು ಕೊಡ್ಬೇಕು ಅಂತೀರಾ?
ಹಾಂ
ರೈತರಿಗೆ ಎಷ್ಟು ಕಷ್ಟ ಆಗುತ್ತೆ ಈ ಬರ?
ಹ್ಞೂ ಈ ಮಳೆ ಇಲ್ಲ ಮತ್ತಿಲ್ಲ ಏನಿಲ್ಲ, ಹೆಂಗೆ ಕಷ್ಟ, ಕೂಲಿ ಮಾಡೋರು ಹೆಂಗೆ ತಿನ್ನೋದು ಅಂತ ಅಷ್ಟೆ, ಇನ್ನೇನಿಲ್ಲ.
ಹ್ಮ್ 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 ಎಷ್ಟು ಕಷ್ಟ ಆಗುತ್ತಮ್ಮ ರೈತರಿಗೆ ಈಗ ದುಡ್ಡಿಲ್ಲ, ಬೆಳೆನೂ ಹಾಳಾಗಿದೆ.
ಹ್ಞೂ, ದುಡ್ಡಿಲ್ಲ, ಬೆಳೆ ಎಲ್ಲ ಈಗೆಲ್ಲ ಏರ್ಕೊಂಡದೆ ತರಕಾರಿ ಅದು ಎಲ್ಲ.
ಹಾ ಹಾ ಹಾ.